ನಮಸ್ಕಾರ ಸ್ನೇಹಿತರೆ, ಇವತ್ತು ನೋಡ್ತಿರ್ಬೋದು ಕರೆಕ್ಟಾಗಿ ಮೂರು ಗಂಟೆಗೆ ಎದ್ಬಿಟ್ಟು ಸಗಣಿ ನೀರನ್ನು ಸಾರಿಸಿ ಅಂಗಳಕ್ಕೆ ಒಂದು ಸಣ್ಣದಾಗಿ ರಂಗೋಲಿ ಹಾಕಿದ್ದೆ ಅಷ್ಟೇ. ಏನಪ್ಪ ಅಂತಂದರೆ ಸಗಣಿ ನೀರು ಹಾಕಿದ ಕೂಡಲೇ ಒಂದು ಚಿಕ್ಕದಾಗಿ ರಂಗೋಲಿ ಹಾಕಬೇಕು. ಇಲ್ಲಿ ನಾನು ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ, ಮುಂದೆ ಇನ್ನೂ ರಂಗೋಲಿ ಹಾಕಬೇಕು. ಇನ್ನೂ ಸಹ ಯಾರೂ ಎದ್ದಿಲ್ಲ, ಒಂದು ಚೂರು ಕೂಡ ಯಾರು ಸಹ ಒಂದು ಕೂಡ ಕೇಳ್ತಿಲ್ಲ. ನಾನೊಬ್ಬಳೇ ಇರೋದು. ಕರೆಕ್ಟಾಗಿ ನಾಲ್ಕೂವರೆ ಆಗಿದೆ. ನಾನು ಎದ್ದಿದ್ದು ಮೂರು ಗಂಟೆಗೆ ಎದ್ದಿದ್ದು. ಮೂರು ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಕ್ಲೀನಾಗಿ ಕಸ ಅಂದ್ಕೊಂಡು ನೆಲ ತೊಳೆದು ಈ ಸಗಣಿ ನೀರನ್ನು ಹಾಕಿಬಿಟ್ಟು ಅಂಗಳಕ್ಕೆ, ಇನ್ನು ಪಾತ್ರೆಗಳು ಹಂಗೆ ಇಟ್ಟಿದ್ದೀವಿ, ಇನ್ನೂ ತೊಳೆದಿಲ್ಲ, ತೊಳಿಬೇಕು. ಅದು ಕೂಡ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದು ಹೊರಗಡೆ ಬರೋಣ ಅಂತ. ಇಲ್ಲಿ ಇನ್ನೂ ಮಲ್ಕೊಂಡಿದ್ದಾರೆ, ಎಲ್ಲರೂ ಮಲ್ಕೊಂಡಿದ್ದಾರೆ, ಯಾರು ಕೂಡ ಎದ್ದಿಲ್ಲ. ನಾನೊಬ್ಬಳೇ ಎದ್ದಿರೋದು. ಮೂರು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿದೆ. ಇಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ಈ ರೀತಿ ಕ್ಲೀನಿಂಗ್ ಆಗಿದೆ. ಸ್ನಾನ ಮಾಡ್ಕೋಬೇಕು ಫಸ್ಟು. ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಬೇಳೆ ಹಾಕಬೇಕು, ಅಂದರೆ ಹೋಳಿಗೆ ಮಾಡಬೇಕು. ತುಪ್ಪ ಕಾಸಿಟ್ಟಿದ್ದೀವಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಷ್ಟು ಚೆಂದ ಬಂದತ್ತೆ ಅಂದರೆ ತುಪ್ಪ ಅಷ್ಟು ಚೆಂದ ಬಂದತಿ. ಈ ಸಿಟಿ ಕಡೆ ಎಲ್ಲ ಸಗಣಿ ನೀರು ಇರೋದಿಲ್ಲ. ಸಗಣಿ ಅಂದರೆ ಡೈರೆಕ್ಟಾಗಿ ನಮಗೆ ಆಕಳಿಂದ ಸಗಣಿ ಬರುತ್ತೆ ಅಲ್ವಾ, ಆ ಸಗಣಿ ಸಿಗೋದಿಲ್ಲ. ಅದಕ್ಕೆ ಒಂದೊಂದು ಸರಿ ಸಿಗೋಲ್ಲ, ಟೈಮ್ ಅಷ್ಟೊತ್ತಲ್ಲಿ ಎಲ್ಲಿ ತರಬೇಕು ಅಂತ ಒಂದೊಂದು ಸರಿ ನಾವೇನು ಮಾಡ್ತೀವಪ್ಪ ಅಂತಂದರೆ, ಇದು ಯಾವುದಪ್ಪ ಅಂತಂದರೆ ಪೌಡ್ರ್ ಸಿಗುತ್ತೆ ನೋಡಿ ಕಲರ್ದು, ಸೇಮ್ ಸಗಣಿ ನೀರು ಹಾಕಿರ್ತೀವೇನಪ್ಪ ಅನ್ನೋ ರೀತಿ ಕಾಣಿಸುತ್ತೆ, ಆ ರೀತಿ ಪೌಡ್ರ್ ಸಿಗುತ್ತೆ. ಅದನ್ನೇ ತಂದು ನಾನಿಲ್ಲಿ ಅಂಗಳಕ್ಕೆ ಹಾಕಿರೋದು. ಏನಪ್ಪ ಅಂತ ಪುರಿ ಉಂಡೆ ಮಾಡಿದ್ದೀವಿ, ಅಂದರೆ ಮಂಡಕ್ಕಿ ಚುರುಮುರಿ ಚುರುಮುರಿ ಉಂಡೆ ಮಾಡಿದ್ವಿ. ಚಿಕ್ಕ ಚಿಕ್ಕದಾಗಿ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ವಿ, ನಿನ್ನೆ ನೈಟು ಮಾಡಿರೋದು. ಯಾಕಂದರೆ ಬೆಳಗ್ಗೆ ಎದ್ದು ಆಗೋದಿಲ್ಲ ಅಂತಂದ್ಬಿಟ್ಟು ಮಾಡಿರೋ ಅಂಥದ್ದು ಸ್ನೇಹಿತರೆ. ಇಲ್ಲಿ ತೋರಿಸ್ತಾ ಇದ್ದೆ, ನೋಡ್ತಾ ಇರ್ಬೋದು. ಇದು ಬರೀ ಹತ್ತು ರೂಪಾಯಿಗೆ ಒಂದು ಪೌಡ್ರ್ ಸಿಗುತ್ತೆ. ಈ ರೀತಿ ಎಮರ್ಜೆನ್ಸಿ ಅಂತ ಬಂದಾಗ ಸಿಟಿ ಕಡೆ ಎಲ್ಲೂ ಸಿಗಲ್ಲ ಈ ರೀತಿ ಸಗಣಿ. ಅದಕ್ಕೋಸ್ಕರ ಈ ರೀತಿ ರೆಡಿ ಇರುವಂಥ ಪೌಡ್ರ್ ತಂದುಬಿಟ್ಟು ಅಂಗಳಕ್ಕೆ ಹಾಕಿಬಿಟ್ಟು ಸಾರಿಸಿರೋ ಅಂಥದ್ದು. ನೋಡ್ತಾ ಇರ್ಬೋದು, ಟೈಮ್ ಆಗ್ತಾ ಬಂತು. ಇಲ್ಲಿ ರೊಟ್ಟಿ ಬೇರೆ ಹಂಗೆ ಇಟ್ಟಿದ್ದೀವಿ, ಅಂದರೆ ನಿನ್ನೆ ಮೊನ್ನೆ ರೊಟ್ಟಿ ಹಬ್ಬ ಆಯ್ತಲ್ವ, ಹಾಗಾಗಿ ರೊಟ್ಟಿ ಸಜ್ಜಿ ರೊಟ್ಟಿ ಹಂಗೆ ಇಟ್ಟಿದ್ದೀವಿ. ಸ್ವಲ್ಪ ತಿಂದುಬಿಟ್ಟು ಮಿಕ್ಕಿರುವಂಥ ರೊಟ್ಟಿ ಹಂಗೆ ಇಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ಏನಪ್ಪ ಅಂತಂದರೆ ಇವತ್ತು ಗಂಗೆ ಪೂಜೆ ಇದೆ. ನಾಗಪ್ಪಗೆ ಹಾಲು ಹಾಕಿದ್ದೀವಿ. ಹಾಲು ಹಾಕಿಬಿಟ್ಟು ಗಂಗೆ ಪೂಜೆ ದಿನ ಈ ರೀತಿ ಎಲ್ಲ ಮಾಡ್ಕೊತ ಇರೋದು. ಚಿಕ್ಕದಾಗಿ ಒಂದು ಹಾವನ್ನ ಹಾಕಿರೋ ಅಂಥದ್ದು. ನಾಗರ ಪಂಚಮಿ ದಿನವೂ ಹಾಕಿದ್ವಿ, ತಿರ್ಗಾ ಗಂಗೆ ಪೂಜೆ ದಿನವೂ ಕೂಡ ನಾನು ಹಾಕಿರೋ ಅಂಥದ್ದು ನೋಡ್ತಾ ಇರ್ಬೋದು. ಈ ರೀತಿ ಕಲರೆಲ್ಲ ತುಂಬಿಟ್ಟು ರೆಡಿ ಮಾಡಿದೆ.
ನೋಡ್ತಾ ಇರ್ಬೋದು, ನಾಲ್ಕೂವರೆ ಐದು ಗಂಟೆ ಆದರೂ ಕೂಡ ಯಾರೂ ಎದ್ದಿಲ್ಲ. ಯಾಕಂದರೆ ನಾನೇ ಯಾವಾಗಲೂ ಅಷ್ಟೇ, ಅಮಾವಾಸ್ಯೆ ಆದರೂ ಕೂಡ ಅಷ್ಟೇ, ಈ ರೀತಿ ಹಬ್ಬ ಏನಾದರೂ ಬಂತು ಅಂದರೆ ನನಗೆ ಏನಪ್ಪ ಅಂದರೆ ಮೈಂಡಲ್ಲಿ ಬೇಗ ಆಗಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನನಗೆ ಪೂಜೆ ಮಾಡಿದರೆ ಯಾವತ್ತು ದಿ ಇಡೀ ದಿನವೂ ನನಗೆ ಖುಷಿನೇ ನಿಜವಾಗ್ಲೂ. ಅದಕ್ಕೋಸ್ಕರ ನಾನಲ್ಲಿ ಅಷ್ಟು ಬೇಗ ಎದ್ದು ಕೆಲಸ ಮಾಡ್ತಿರೋದು. ಒಂದು ಸೈಡು ಎಡಿ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ರೈಸ್ ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡು ಬೇಳೆ ಒಬ್ಬಟ್ಟಿಗೆ ಮಾಡಬೇಕಂತ ಒಬ್ಬಟ್ಟಿಗೆ ಬೇಳೆ ಹಾಕಿದ್ದೀನಿ. ಇಲ್ಲಿ ಹೊಲಕ್ಕೆ ಬಂದಿದ್ದೀವಿ ನಾನು ನಮ್ಮ ಯಜಮಾನ್ರು. ಹೊಲದಲ್ಲಿ ನನಗೆ ನಮ್ಮದು ಬೋರ್ವೆಲ್ ಇದೆ, ಆ ಬೋರ್ವೆಲ್ಗೆ ಆ ಬೋರ್ವೆಲ್ಗೆ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ವರ್ಷವೂ ಅಷ್ಟೇ, ನಾವು ಹೊಲಕ್ಕೆ ಬಂದುಬಿಟ್ಟು ನಾನು ನಮ್ಮ ಮನೆಯವರು ಬಂದುಬಿಟ್ಟು ಈ ರೀತಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರೋದು. ಮೆಕ್ಕೆಜೋಳ ನೋಡ್ತಿರ್ಬೋದು ಯಾವ ರೀತಿ ಇದೆ ಮೆಕ್ಕೆಜೋಳ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ರೈತರಿಗೆ ಇಂಪಾರ್ಟೆಂಟು ಹೊಲ ಗದ್ದೆಗಳು ಪೈರು ಹೆಂಗಿದೆ ಅಂತಂದ್ಬಿಟ್ಟು ಅದು ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ನಿಮಗೆ ಯಾರಿಗಾದ್ರೂ ಹೊಲ ಬ ಹೊಲದ ಬಗ್ಗೆ ಆಸಕ್ತಿ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಿಜವಾಗ್ಲೂ ಈ ರೀತಿ ಯಾವ ರೀತಿ ಇದೆ ನಮ್ಮದು ಒಂದು ಮೆಕ್ಕೆಜೋಳ ಅಂತಂದ್ಬಿಟ್ಟು. ಇನ್ನೂ ಮಳೆ ಆಗಬೇಕು ಸ್ನೇಹಿತರೆ, ಮಳೆ ಅಂತೂ ಇಲ್ಲವೇ ಇಲ್ಲ, ನಮ್ಮ ಕಡೆ ಮಳೆನೇ ಆಗ್ತಾಯಿಲ್ಲ. ಏನು ಮಾಡೋದು, ಚೆನ್ನಾಗಿ ಬಂದಿದೆ ಈ ರೀತಿ ನೋಡ್ತಾ ಇರ್ಬೋದು. ಮೆಕ್ಕೆಜೋಳ ತುಂಬ ಚೆನ್ನಾಗಿದೆ, ಆದರೆ ಏನು ಮಾಡೋದು, ಮಳೆ ಕೈ ಕೊಡ್ತಾ ಇದೆ. ಇದು ಬೋರ್ವೆಲ್ ಇದೊಂದೇ ನಮಗೆ ಇದು ಇರೋದು. ನೀರಂದರೆ ಕಡಿಮೆ ಇದೆ, ಒಂದೇ ಬೋರ್ವೆಲ್ಲು ಹೊಲದಲ್ಲಿ ಕಡಿಮೆ ಇರೋದ್ರಿಂದ ನೀರು ಸಾಕಾಗಲ್ಲ. ಮಳೆ ಬಂದಷ್ಟು ನೀರು ನಾವು ಎಷ್ಟೇ ನೀರು ಹಾಸಿದ್ರು ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮೆಕ್ಕೆಜೋಳ ತುಂಬ ಚೆನ್ನಾಗಿ ಬಂದಿದೆ. ಮಳೆ ಒಂದು ಬರಬೇಕು, ಮಳೆ ಬಂದರೆ ಇನ್ನು ಮಳೆ ಮೆಕ್ಕೆಜೋಳ ಮಾತ್ರ ಸಖತ್ತಾಗಿ ಆಗುತ್ತೆ. ಇನ್ನು ಇಲ್ಲಿ ಬೋರ್ವೆಲ್ಗೆ ಪೂಜೆ ಮಾಡಿಕೊಂಡು ಸೀರೆ ಏರಿಸ್ತೀವಿ ನಾವು ಪ್ರತಿ ವರ್ಷವೂ ಅಷ್ಟೇ. ಸೀರೆ ತೊಗೊಂಡು ಬಂದು ಗಂಗೆ ಪೂಜೆಗೆ ಅಂತಂದ್ಬಿಟ್ಟು ಸೀರೆ ಏರಿಸ್ಕೊಂಡು ತೊಗೊಂಡು ಹೋಗ್ತೀವಿ, ಅದನ್ನು ನಾವೇ ವೇರ್ ಮಾಡ್ಕೊತೀವಿ. ಅದಕ್ಕೋಸ್ಕರ ಇಲ್ಲಿ ಫಸ್ಟು ಗಂಗೆ ಪೂಜೆ ಮಾಡ್ಕೊಂಡಾದಮೇಲೆ ನಮ್ಮ ಮುಂದಿನ ಕೆಲಸ ಅವತ್ತಿನ ದಿನ ಆ ರೀತಿ ನೋಡ್ತಾ ಇರ್ಬೋದು. ಈ ರೀತಿ ಪೂಜೆ ಮಾಡಿಕೊಂಡು ಸ್ನೇಹಿತರೆ, ಯಾರೆಲ್ಲ ಸವಿರುಚಿ ಚಾನಲ್ಗೆ ಹೊಸ್ದಾಗಿ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದರೆ ಹಾಲ್ ಅಂತ ಸೆಲೆಕ್ಟ್ ಬರುತ್ತೆ. ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಪ್ರತಿಯೊಂದು ವೀಡಿಯೋಸು ಈ ರೀತಿ ವೀಡಿಯೋಸ್ಗಳನ್ನು ನೀವು ಆರಾಮಾಗಿ ನೋಡ್ಬೋದು. ರೆಸಿಪಿಗಳಾಗಿರ್ಬೋದು, ಪೂಜೆ ಪುನಸ್ಕಾರ, ಮನೆಯದ್ದು ಲಾಗ್ ಆಗಿರ್ಬೋದು, ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಈ ಸವಿ ರುಚಿ ಚಾನಲ್ಗೆ ಎಲ್ಲರೂ ವಿಸಿಟ್ ಮಾಡಿ ಆದಷ್ಟು ಸಪೋರ್ಟ್ ಕೊಡಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಸೀರೆ ಬಂದುಬಿಟ್ಟು ಸೆರಗು ಮುಂದೆ ಅಂತಂದ್ಬಿಟ್ಟು ಮುಂದೆ ಮಾಡಿ ಹಾಕ್ತಾರೆ. ಕೆಲವೊಂದು ಪದ್ಧತಿಗಳು ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಅದನ್ನು ಪಾಲಿಸ್ಬೇಕು. ನೋಡ್ತಾ ಇರ್ಬೋದು, ಈ ರೀತಿ ಫೋಲ್ಡ್ ಮಾಡಿ ಸುಮ್ಮನೆ ಹಿಂಗೆ ಹಾಕ್ತಾ ಇರೋದು ಸ್ನೇಹಿತರೆ. ಪೂರ್ತಿ ಏನು ಸೀರೆ ಉಡ್ಸಲ್ಲ, ಯಾಕಂತಂದರೆ ತೊಗೊಂಡು ಹೋಗ್ಬೇಕಲ್ವ ಇವಾಗ. ಸುಮ್ಮನೆ ಈ ರೀತಿ ಹಾಕಿಬಿಟ್ಟು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಗಂಗೆಗೆ ಏರಿಸಿದ್ದೀವಿ ಅಂತ ಆ ರೀತಿ. ಈ ಈ ಥರ ಸೀರೆಗಳಾಗಿರ್ಬೋದು ಮನೆ ಮಕ್ಕಳಿಗೆ ಕೊಡೋಂಗಿಲ್ಲ, ಮನೆ ಸ್ವಸ್ಥರಿಗೆ ಯೂಸ್ ಮಾಡ್ಕೋಬೇಕಾಗುತ್ತೆ. ಮನೆ ಮಕ್ಕಳಿಗೆ ಕೊಟ್ಟರೆ ಮನೆ ಮಕ್ಕಳಿಗೆ ಹೋಗುತ್ತಂತೆ, ಸ್ವಸ್ಥರಿಗೆ ಕೊಟ್ಟರೆ ಅದು ಮನೆಯಲ್ಲೇ ಉಳಿಯುತ್ತಂತೆ. ಆ ರೀತಿ ಹಿರಿಯರದು ಒಂದು ಇದು. ಪೂಜೆ ಮಾಡಿಕೊಂಡು ಎಲ್ಲ ಮನೆಗೆ ಬಂದ್ವಿ. ಇವತ್ತು ನಮಗೆ ರಾಯರು ಸಿಕ್ಕಿದ್ರು. ನಿಜವಾಗ್ಲೂ ಮನೆಗೆ ಬಂದರು ರಾಯರು. ಹಬ್ಬದ ದಿನನೇ ಮನೆಗೆ ಬಂದ್ರಲ್ವಾ, ಎಷ್ಟು ಖುಷಿ ಆಗುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ. ಜೋಡಿ ಫೋಟೋಗಳು, ರಾಯರು ಇರುವಂಥ ಫೋಟೋಗಳನ್ನು ನಾವು ಆರ್ಡ್ರ್ ಮಾಡಿದ್ವಿ. ಅದಕ್ಕೋಸ್ಕರ ಇವಾಗ ತೊಗೊಂಡು ಬಂದಿದ್ವಿ ಸ್ನೇಹಿತರೆ. ಅಂದರೆ ಆರ್ಡ್ರ್ ಮಾಡಿದ್ವಲ್ಲ, ಅವಾಗ ಇವತ್ತೇ ಬಂದ್ವು, ಹಬ್ಬದ ದಿನನೇ ಕರೆಕ್ಟಾಗಿ ಬಂತು. ಯಾಕಂದರೆ ಸುಮಾರು ದಿನಗಳಿಂದ ನಾವು ಕಾಯ್ತಾಯಿದ್ವಿ, ಫೋಟೋ ಯಾವಾಗ ಬರುತ್ತೆ, ಫೋಟೋ ಯಾವಾಗ ಬರುತ್ತೆ ಅಂತ. ಯಾಕಂತಂದರೆ ನಾವು ಕಾಯೋ ಅಂಥ ವಸ್ತುಗಳು ಯಾವುದೇ ಆಗಿರ್ಬೋದು, ಮನುಷ್ಯರೇ ಆಗಿರ್ಬೋದು, ದೇವರೇ ಆಗಿರ್ಬೋದು, ಬೇಗ ಸಿಗಲ್ಲ. ಆ ರೀತಿ ನೋಡ್ತಾ ಇರ್ಬೋದು. ಫೋಟೋ ಚೆನ್ನಾಗಿದೆಯಾ ಇಲ್ಲ ಅಂತ ಎರಡು ಫೋಟೋಗಳನ್ನು ನೋಡಿ ಈ ರೀತಿ ಬಂದಿದೆ. ತುಂಬ ಇಷ್ಟ ಆಯಿತು. ಫೇಸ್ ಆಗಿರ್ಬೋದು, ಹಿಂದೆ ಬ್ಯಾಕ್ಸ್ ಬ್ಯಾಕ್ ಸೈಡ್ ಆಗಿರ್ಬೋದು, ಕ ಆಕಳಾಗಿರ್ಬೋದು, ತುಂಬ ಒಂದು ಚೆನ್ನಾಗಿದೆ. ತುಂಬ ನೀಟಾಗಿ ಫಿನಿಶಿಂಗ್ ಇದೆ. ರಾಯರ್ ಫೋಟೋ ಅಂತೂ ಓ ಎದ್ದು ಬರ್ತಾರೇನೋ ಅನ್ನೋ ರೀತಿ ನಮಗೆ ಕಂಡು ಬಂತು. ಒಂದು ಫೋಟೋ ಆರ್ಡ್ರ್ ಮಾಡಿದ್ನೇವು ಅಂತಂದ್ರೆ ಎರಡು ಜೋಡಿ ಫೋಟೋ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಒಂದು ಫೋಟೋ ಮಾಡಿದ್ವಿ ಅಷ್ಟೇ, ಜೊತೆಗೆ ಇನ್ನೊಂದು ಫೋಟೋ ಕೂಡ ನಮಗೆ ಕಳಿಸ್ಲಿ ಕಳಿಸ್ತಿರ್ತಾರೆ, ಅವರೇ ಕಳಿಸ್ತಾರೆ. ಇದು ಬಂದು ರೇಟು ಮುನ್ನೂರು ಮುನ್ನೂರು ರೂಪಾಯಿನೋ ಇರಬೇಕು ಸ್ನೇಹಿತರೆ, ನನಗೆ ಅಷ್ಟೊಂದು ಗೊತ್ತಿಲ್ಲ. ಅಕ್ಕ ಆರ್ಡ್ರ್ ಮಾಡಿರೋಂಥದ್ದು. ಈ ರೀತಿ ನೋಡ್ತಿರ್ಬೋದು, ಎರಡು ಫೋಟೋ ಆರ್ಡ್ರ್ ಮಾಡಿದ್ವಿ, ಬಂತು. ಹಬ್ಬದ ದಿನವೇ ಬಂತು. ಎಷ್ಟು ಖುಷಿ ಅಂದರೆ ಅಷ್ಟು ಖುಷಿ ಆಯಿತು. ಪೂಜೆ ಮಾಡ್ಕೊಂಡು ಮನೆಗೆ ಬಂದ ತಕ್ಷಣವೇ ಈ ರೀತಿ ಫೋಟೋಸು ಸಿಕ್ಕಿದ್ವು, ರಾಯರ ಫೋಟೋ. ನೋಡ್ತಾ ಇರ್ಬೋದು. ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಇಲ್ಲಿ ಹೋಳಿಗೆ ಮಾಡ್ತಾಯಿದ್ದೀವಿ. ಹೋಳಿಗೆ ಮಾಡಿಕೊಂಡು ಮಧ್ಯಾಹ್ನ ಆಯಿತು. ಬಿಸಿ ಬಿಸಿ ಹೋಳಿಗೆ. ನಾವು ಯಾವುದೇ ರೀತಿ ಕಲರ್ಸ್ ಹಾಕಿಲ್ಲ ಸ್ನೇಹಿತರೆ, ಕಲರೆಲ್ಲ ಹಾಕಿದ್ರೆ ಇಷ್ಟಪಡಲ್ಲ ಮನೆಯಲ್ಲಿ, ವೈಟ್ ಹೋಳಿಗೆನೇ ಇಷ್ಟಪಡ್ತಾರೆ. ಕೋಸಂಬರಿ ಮತ್ತು ಪಲ್ಯ, ತುಪ್ಪ, ಈ ರೀತಿ ಮಧ್ಯಾಹ್ನದ ಊಟದ ಪ್ರಿಪ್ರೇಷನ್ ಈ ರೀತಿ ನಡೀತಾ ಇದೆ. ನೋಡ್ತಾ ಇರ್ಬೋದು. ತುಪ್ಪ ನೋಡಿದಲ್ವಾ?